ಆಯ್ತಾ, ಚೂರು ಸೆಂಟ್ರಿಗೆ ಬರ್ತೀನಿ. ಆಯ್ತಾ ಬಂದಂಗೆ
ಸರ್ ಎಲ್ಲ ಒಂದು ಅಂಟಾಕಿ ಸರ್.
ಆಗ್ತೇನೆ ಆಗ್ತೇನೆ. ಜನ ಕಾಯ್ತಾವ್ರೆ ಪಾಪ. ಎಲ್ಲ ಇಲ್ಲಿ ಅವ್ರೆ.
ಅಣ್ಣ, ಕ್ಲೀನಾಗಿ ಇಟ್ಕೊಳ್ಳೋದು.
ಮುತ್ತಣ್ಣ ಪೂಜಾ ಸಮಗ್ರ ಕೃಷಿ ಮಾಡಿ ಮೂವತ್ತೇಳು ಎಕರೆಯಲ್ಲಿ ಒಂದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಆಯ್ತಾ ಸರ್? ಶುರು ಮಾಡೋಣ ನಮ್ಮ ಕೆಲಸ. ನಾನು ನೋಟ್ ತಗೊಳಪ್ಪ ಲೋಕೇಶ್, ನೋಟ್ ನೋಟು.
ಆರಾಮ ಹೆಂಗಣ ನೀನು ಹಿಂಗೆ ಇಟ್ಕೊಂಡು ಮತ್ತೆ ನೀ ಚಾನಲಲ್ಲಿ ಇಲ್ದಿರೋರ್ಗಾದ್ರೆ ಓಕೆ.
ಆಯ್ತು, down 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 down. ಹಾಂ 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 ಅಣ್ಣ, ಅನ್ಸಲ್ ಬೇಡ, ಸುಮ್ಮನೆ ಅದು.
ಬೇಡ ಬೇಡ, ಒಂದೊಂದೇ ಸರ್. ಅಲ್ಲಿಗನ್ಸ
ಅಣ್ಣ, ನಿನ್ ಕೈ ಬೇಡ. ಇಲ್ಲಿ ಪೆಸ್ಟ್ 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 ಪೆಸ್ಟ್, ಸುಮ್ಮನೆ ಇದು ಮಾಡೋದು.
ಅಲ್ಲಿಗನ್ಸ
ಗಣೇಶ, ಅಲ್ಲೇ ಇರು, ಅಲ್ಲೇ ಇರು ಅಣ್ಣ. ಅಸಲು ಅಲ್ಲೇ ಅಲ್ಲೇ ಒಂದು ನಿಮಿಷ, ಅಲ್ಲೇ ನೀನು ಅಲ್ಲೇ ಇರು, ಹತ್ರ ಬಾಣ ನೀನು. ಸರ್, ಅಲ್ಲೇ ಅಲ್ಲೇ ಇದು ಮಾಡೋಣ, ಅನ್ಸ ಇದು ಮಾಡೋಣ ಅಣ್ಣ. ಇನ್ನು ಸ್ವಲ್ಪ ಒಳಗೆ ಹೋಗೋಣ, ಇನ್ನು ಸ್ವಲ್ಪ ಹತ್ರ ಹೋಗೋಣ. ಅಂಚ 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 ಅಣ್ಣ.
ಬೇರೆ ಬೇರೆ ಪಕ್ಷಗಳು ಕೂಡ ಆತನ ವಿರುದ್ಧ ತೀವ್ರ
ಇಲ್ಲಿ ಅವರು ಬರಲಿ ಮುಂದೆ, ಅವ್ರ ಒಬ್ಬ ಸ್ವಲ್ಪ ಮುಂದೆ ಬರಲಿ ಅವರು.
ಅಲ್ಲ ಕಣ, ಅಲ್ಲ.
ಅಲ್ಲ, ಒಂದು ಒಂದು ಪಿಕ್ಚರ್ ಆಗ್ಬಿಡಿ, ಒಂದು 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 ಪಿಕ್ಚರ್ ಆಗ್ಬಿಡಿ.
ಸರ್ ಒಂದೊಂದೇ
ಜನತಾ ಪಕ್ಷ ಕರ್ನಾಟಕ ಅನ್ನುವಂತಹ ಪಕ್ಷದ ವತಿಯಿಂದ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಒಂದು ಪೋಸ್ಟರ್ ಅನ್ನ ಅಂಟಿಸುವಂತ ಕೆಲಸವನ್ನ ಇಲ್ಲಿ ಶಿವಾನಂದ ಸರ್ಕಲ್ ಬಳಿಯ ಬ್ರಿಡ್ಜ್ ಬಳಿ ಮಾಡ್ತಾರೆ.
ಸ್ವಲ್ಪ ಡೌನ್ ಮಾಡಿ, ಸ್ವಲ್ಪ ಡೌನ್ ಮಾಡಿ. ಆಯ್ತಾ?
ಮಹಿಳೆಯರ ಮೇಲಿನ ಲೈಂಗಿಕ ಮತ್ತು ಮಾನಸಿಕ ದೌರ್ಜನ್ಯ ಹಾಗೂ ಪೆನ್ಡ್ರೈವ್ ಪ್ರಕರಣದ ಪ್ರಮುಖ ಆರೋಪಿಯನ್ನ ತಡೆದಿಟ್ಟುಕೊಂಡಿರುವ ಈತನನ್ನ ಹುಡುಕಿಕೊಟ್ಟವರಿಗೆ ಜನತಾ ಪಕ್ಷದಿಂದ, ಜನತಾ ಪಕ್ಷ ಕರ್ನಾಟಕದಿಂದ ಒಂದು ಲಕ್ಷ ರೂಪಾಯಿ ಬಹುಮಾನವನ್ನ ಕೊಡ್ತೇವೆ ಪೋಸ್ಟರ್ ಅನ್ನ
ಓಕೆ, ಆ ಕಡೆ ಆ ಕಡೆಗೆ ಇಲ್ಲಿ ಇದೆ ಇದೆ ಸೈಡ್ ವಾಲ್ ಆ ಕಡೆ ಹಿಂದೆ. ಅಲ್ಲ, ಅದು ಆಮೇಲೆ ಬರೋಣ ಅಲ್ಲಿಗೆ. ಹಾ? ಅಲ್ಲ, ಬರ್ಬೇಕು, ಇಲ್ಲಿ ಜಾಸ್ತಿ ಜನ ಇದ್ದಾರೆ.
ಬರ್ತಾರೆ, ಇಲ್ಲಿ ಜಾಗ ಐತೆ.
ಅಂಟಿಸುವಂತ ಕೆಲಸವನ್ನ ಮಾಡ್ಲಾಗ್ತದೆ.
ಇಲ್ಲ, ಒಂದು ಒಂದ್ ಸೈಡ್ ಮುಗಿಸ್ಬಿಡೋಣ ಬನ್ರಿ.
ಸದ್ಯಕ್ಕೆ
ಹಂಗೋಗ್ರಣ ಹಂಗೋಗ್ರಣ.
ಒಂದು ಈ ಒಂದು
ಅಣ್ಣ ಅಣ್ಣ ಸರ್ ಸರ್ ಮುನಿ ಸರ್.
ಇವರು ಸಿಕ್ಕಿಲ್ಲ. ಸಾರ್ವಜನಿಕರಿಗೆ ನಾವು ಕೇಳ್ಕೊಳ್ಳೋದು ಇಷ್ಟೇನೆ, ಏನಾದ್ರು ಇವ್ರನ್ನ ಹುಡುಕೊಟ್ಟವ್ರಿಗೆ ಜನತಾ ಪಕ್ಷದ ವತಿಯಿಂದ ಒಂದು ಲಕ್ಷ ರೂಪಾಯಿ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಕಳೆದ ಹದಿನೈದು ದಿವಸಗಳಿಂದ ಒಬ್ಬ ಎಂ ಪಿಯನ್ನು ಹುಡ್ಕುವಂತಲ್ಲಿ ಕಣ್ ವಿಫಲವಾಗಿದೆ. ಆ ಆ ಉದ್ದೇಶದಿಂದ ಇವತ್ತು ನಾವು ಜನತಾ ಪಕ್ಷದಿಂದ ಪೋಸ್ಟರ್ ಅಭಿಯಾನವನ್ನ ಕಾರ್ಯಕ್ರಮವನ್ನ ಬೆಂಗಳೂರು ತುಂಬ ಎಲ್ಲ ಅಭಿಯಾನವನ್ನ ಆರಂಭಿಸಿದ್ವಿ. ಈಗ ಮೊಟ್ಟ ಮೊದಲನೇ ಬಾರಿಗೆ ಶೇಷಾದ್ರಿಪುರಂ ಇಲ್ಲಿರುವಂತಹ ಬ್ರಿಡ್ಜ್ ಹತ್ರ ಅಂಟಿಸ್ತಾ ಇದ್ದೀವಿ. ಈಗ ಪ್ರಜ್ವಲ್ ರೇವಣ್ಣ ವಾಂಟೆಡ್ ಬೇಕಾಗಿದ್ದಾನೆ. ಸಾರ್ವಜನಿಕರು ಯಾರು ಬೇಕಾದ್ರೂ ಹುಡುಕೊಡ್ಬೋದು. ಜನತಾ ಪಕ್ಷದಿಂದ ಒಂದ್ ಲಕ್ಷ ರೂಪಾಯಿ ಹಣವನ್ನ ಕೊಡ್ತೀವಿ ನಾವು ಅವ್ರಿಗೆ.
ಡೌನ್ ಡೌನ್ ಡೌನ್, ಕೆಳಗೆ ಕೆಳಗೆ ಅನ್ಸಿ ಜಾಸ್ತಿ. ಅಲ್ಲೇ ಇನ್ನೂ ಆ ಕಡೆ ಕೆಳಗಡೆ ಅಂಟಿಸು.
ಸಾಕು ಸಾಕು, ಒಂದೇ ಒಂದೇ ಸಾಕು.
ಅಲ್ಲಲ್ಲ, ಸುಮ್ಮನೆ ಹಿಡ್ಕೊ ಅಲ್ಲ ಅಷ್ಟೇ. ಇನ್ನು ಸ್ವಲ್ಪ ಮೇಲೆ, ಇನ್ನು ಸ್ವಲ್ಪ ಮೇಲೆ, ಇನ್ನು ಸ್ವಲ್ಪ ಮೇಲೆ. ಹಾ.
ಅಂಟ್ಸ್ರಣ ಹೋಗ್ಲಿ.
ಮುಂದೆ ಹೋಗಿ, ಮುಂದೆ ಹೋಗಿ ಸರ್, ಮುಂದೆ ಹೋಗಿ.